ಸ್ಮಿತಾ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಚಾರು ಮೇಲೆ ಇಲ್ಲಿ ಜೇನು ಹುಳದ ದಾಳಿಯ ಜೊತೆಗೆ ಈ ಕಡೆ ರುಕ್ಕು ಮತ್ತು ವೈಶಾಖ ಕೊಡ್ತಿರೋ ಕಾಟಕ್ಕೆ ನಿಜವಾಗ್ಲೂ ಚಾರು ತನ್ನ ವ್ರತವನ್ನ ಭಂಗಗೊಳಿಸ್ಕೋತಾರ ಅಥವಾ ಇಲ್ಲಿ ಆಪದ್ ಬಾಂಧವರಾಗಿ ಬರುವುದು ಯಾರಪ್ಪ? ಜೊತೆಗೆ ಇಲ್ಲಿ ಪಾಪ ಪಾಂಡುವಿನ ಎಂಟ್ರಿ ಆಗಿದೆ. ಹಾಗಿದ್ರೆ ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಅಕ್ಕಂಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವಳು ಎದ್ದು ಓಡಾಡೋ ಹಾಗೆ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಅಕ್ಕನಿಗೋಸ್ಕರ ವ್ರತ ಮಾಡೋಕೆ ಮುಂದಾಗಿದ್ದಾಳೆ. ಆದರೆ ಇಷ್ಟು ಕಠಿಣ ವ್ರತನ ತನಗೋಸ್ಕರ ಮಾಡ್ತಾ ಇದ್ರು ಕೂಡ ಅಲ್ಲಿ ವೈಶಾಖಗೆ ಒಂದು ಕರುಣೆ ಕೂಡ ಇಲ್ಲ. ಹೇಗಾದರೂ ಮಾಡಿ ಚಾರು ವ್ರತನ ಭಂಗಗೊಳಿಸ್ಬೇಕು, ಅವಳು ಸಂಕಟ ಪಡುವ ಹಾಗೆ ಮಾಡಬೇಕು ಅಂತ ರುಕ್ಕು ಜೊತೆ ದೇವಸ್ಥಾನಕ್ಕೆ ಕೂಡ ಬಂದಿದ್ದಾಳೆ. ಈ ಕಡೆ ಯಾವುದೇ ರೀತಿ ತಾಪತ್ರಯ ಇಲ್ಲದೆ ಚಾರು ತನ್ನ ಒಂದು ವ್ರತವನ್ನ ಮಾಡೋಕೆ ಮುಂದಾಗಿ ಮುಂದಾಗಿದ್ದಾಳೆ. ಉರುಳು ಸೇವೆ ಮಾಡ್ತಿದ್ದಾಳೆ, ತಣ್ಣೀರು ಸ್ನಾನನ ಮಾಡಿ. ಇದನ್ನೆಲ್ಲ ನೋಡ್ತಾ ಇದ್ರೆ ರುಕ್ಕು ಹೇಳ್ತಿದ್ದಾಳೆ, ಏನಕ್ಕ ಇದು ನೀನು ಅಷ್ಟೆಲ್ಲ ಮಾಡ್ದೆ ಆರಾಮಾಗಿ ವ್ರತ ಮಾಡ್ತಿದ್ದಾಳಲ್ಲಕ್ಕ, ಅವಳಿಗೇನೂ ತೊಂದರೆನೇ ಆಗ್ತಿಲ್ಲ ಚಾರುಗೆ ಅಂತ. ಹೌದಲ್ವಾ, ತೊಂದರೆ ಆಗ್ತಿಲ್ಲ, ಹಾಗಂತ ನಾನು ಸುಮ್ಮನಿರ್ತೀನಿ ಅನ್ಕೊಂಡಿದ್ದೆ, ಎಲ್ಲದಕ್ಕೂ ಕೂಡ ಪ್ರಿಪೇರ್ ಆಗೇ ಬಂದಿದ್ದೀನಿ ರುಕ್ಕು, ನೋಡ್ತಾ ಇರು ಅವಳು ವ್ರತಕ್ಕೆ ಹೇಗೆ ಭಂಗ ಮಾಡ್ತೀನಿ ಅಂತ ಅಂದಿದ್ದೆ. ಒಂದು ಸರತ್ ಪಟಾಕಿನ ತಂದಿದ್ದೆ, ಅದನ್ನ ಹಚ್ಚಿದ್ದೆ, ಬಿಟ್ಟೇ ಬಿಡ್ತಾಳೆ. ಈ ಕಡೆ ಪಟಾಕಿ ಹೊಡಿತಾ ಇದೆ, ಚಾರು ಉರುಳು ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದಾಳೆ. ಈ ಕಡೆ ಪುರೋಹಿತರು ಅದನ್ನ ಅಬ್ಸರ್ವ್ ಮಾಡಿದ್ದಾರೆ, ಎದ್ದೇಳುತ್ತೆ ಹುಡುಗಿ ಅಂತ ಅನ್ಕೊಂಡ್ರೆ ಚಾರು ಅಂತೂ ಎದ್ದೇಳ್ತಾನೆ ಇಲ್ಲ. ಯಾವುದೇ ಕಾರಣಕ್ಕೂ ವ್ರತ ಭಂಗ ಆಗ್ಬಾರ್ದು ಅಂತ ನಿರ್ಧಾರ ಮಾಡಿದ ಆಕೆ ಇಲ್ಲಿ ಉರುಳು ಸೇವೆ ಮಾಡ್ತಾನೆ ಇದ್ದಾಳೆ. ಪಟಾಕಿಯ ಒಂದು ಕಿಡಿ ತಾಗ್ತಾ ಇದ್ರು ಕೂಡ ಯಾವುದೇ ರೀತಿಯ ಹಂಚದೆ ಹೆದರದೆ ತನ್ನ ವ್ರತವನ್ನ ಮುಂದುವರಿಸ್ತಾಳೆ. ಈ ಕಡೆ ರುಕ್ಕು ಮತ್ತೆ ವೈಶಾಖ ಶಾಕ್ ಆಗ್ತಾರೆ, ಇಷ್ಟು ಮಾಡಿದ್ರು ಕೂಡ ವ್ರತನ ಮಾಡಿದ್ಲಲ್ಲ ಅಂತ. ಆ ಕಡೆ ಪುರೋಹಿತರು, ಏನಮ್ಮ ಇದು ಪಟಾಕಿ ಹೊಡಿತಾ ಇತ್ತು, ಇಂಥದ್ರಲ್ಲೆಲ್ಲ ಪ್ರಾಣಕ್ಕೆ ಪ್ರಾಣನ ಒತ್ತೆ ಇಟ್ಟು ವ್ರತವನ್ನೆಲ್ಲ ಮಾಡೋಕ್ಕಾಗತ್ತಾ? ದೇವ್ರಿಗೆ ಏನು ಅನ್ಕೊಳ್ಳೋದಿಲ್ಲ ಅಮ್ಮ, ನೀನೇನು ಪ್ರಾಣ ಒತ್ತೆ ಇಟ್ಟು ವ್ರತ ಮಾಡು ಅಂತ ದೇವ್ರು ಹೇಳಿಲ್ಲ. ಇಷ್ಟು ಕಠಿಣ ವ್ರತವನ್ನೆಲ್ಲ ಮಾಡುವ ಅವಶ್ಯಕತೆ ಏನಿದೆ, ಬಿಟ್ಟು ಬಿಡಮ್ಮ, ಇಷ್ಟೆಲ್ಲ ತೊಂದರೆ ಆಗ್ತದೆ ಅಂತ ಪುರೋಹಿತರು ಹೇಳಿದ್ರೆ, ಇಲ್ಲ ಚಾರು, ಯಾವುದೇ ಕಾರಣಕ್ಕೂ ಕೂಡ ವ್ರತ ಭಂಗಗೊಳಿಸೋದಿಲ್ಲ ನಾನು, ಅದಕ್ಕೋಸ್ಕರನೇ ಏನೇ ಅಡ್ಡಿ ಆತಂಕ ಬಂದರೂ ಕೂಡ ವ್ರತನ ಮಾಡಿದ್ದು ಇನ್ನೇನಿದೆ ಹೇಳಿ ಅಂದಾಗ, ನೋಡಮ್ಮ ನೆಕ್ಸ್ಟು ಜ್ಯೋತಿ ಒಂದು ಇಟ್ಕೊಂಡು ನೀನು ಇಡೀ ದೇವಸ್ಥಾನನ ಸುತ್ತಬೇಕಾಗಿದೆ. ಇಲ್ಲಿ ಜ್ಯೋತಿ ತರ್ಪಣ ಅಷ್ಟು ಈಸಿ ಆದಂಥ ಒಂದು ವ್ರತ ಅಲ್ವೇ ಅಲ್ಲ. ಈ ಒಂದು ಉರುಳು ಸೇವೆಗಿಂತ ತುಪ್ಪ ತುಂಬಾ ಕಠಿಣವಾದಂಥ ವ್ರತ. ಜ್ಯೋತಿಯನ್ನು ಇಟ್ಕೊಂಡು ಇಡೀ ದೇವಸ್ಥಾನದ ಸುತ್ತ ನೀನು ಸುತ್ತಬೇಕಾಗತ್ತೆ ಅಂತ ಹೇಳಿದಾಗ, ಖಂಡಿತ ಗುರುಗಳೇ, ಅದು ಎಷ್ಟೇ ಕಠಿಣ ಆದರೂ ಕೂಡ ಪರವಾಗಿಲ್ಲ, ನಾನು ವ್ರತನ ಮಾಡೇ ಮಾಡ್ತೀನಿ ಅಂತ ಚಾರು ಹೇಳ್ತಿದ್ದಾರೆ.
ಇತ್ತ ಕಡೆ ಮುರಾರಿ ಕೋದಂಡ ಮೇಲೆ ಹವ್ವ ಆಡ್ತಿದ್ದಾರೆ. ಏನು ನೀನು ಬುದ್ಧಿ ಇಲ್ವಮ್ಮ, ನೀ ಮೊದಲನೇ ಮಗ ಆಗಿದೆಯಾ, ಏನು ಹೇಳಬೇಕು ನಿನಗೆ? ಆಕೆ ಮಾ ಏನೆಲ್ಲ ಮಾಡ್ದಾಳೆ ನಿನ್ನ ಹೆಂಡತಿ ಅಂತ ಗೊತ್ತಿದ್ದು ಕೂಡ ಈ ರೀತಿ ಆಡ್ತಾ ಇದೆಯಲ್ಲ, ಏನು ಹೇಳಬೇಕು ನಿನಗೆ? ಸುಮ್ಮನೆ ನಿನ್ನ ಹೆಂಡತಿನ ಯಾಕೆ ಒಳಗಡೆ ಸೇರಿಸ್ಕೊಂಡಿದ್ಯಾ? ಮಹಾಮಾರಿ ಅಂತ ಗೊತ್ತಿದ್ದು ಕೂಡ ಮನೆ ನೆಮ್ಮದಿ ಹಾಳು ಮಾಡೋದಕ್ಕೆ ಏನು ಜೇಡಿ ಮಣ್ಣು ತುಂಬಿದ್ಯಾ ನಿನ್ನ ತಲೆಯಲ್ಲಿ? ನನಗೆ ಗೊತ್ತಿದೆ ನಿನಗಿಂತ ಚಿಕ್ಕನಾದವನಿಗೆ, ಆದರೆ ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ನಿನ್ನ ಹೆಂಡತಿ ಎಂಥ ರಾಕ್ಷಸಿ ಅಂತ ಗೊತ್ತಿಲ್ವಾ? ಹಾಗೆ ಹೀಗೆ ಅಂತ ಹೇಳಿ ಮುರಾರಿ ಈ ಕಡೆ ಕೋದಂಡವ್ರನ್ನ ತರಾಟೆಗೆ ತೊಗೊಂಡ್ರೆ ನೀನೇನು ಮಾತಾಡೋದು ನನ್ನ ಹೆಂಡತಿ ಬಗ್ಗೆ, ನನ್ನ ಹೆಂಡತಿ ಎಂತವಳು ಅಂತ ಗೊತ್ತಿದೆ ಅಂದಾಗ ಅಂತ ಹೇಳ್ತಿದ್ದಾರೆ. ನಾನು ನನ್ನ ಹೆಂಡತಿ ಬಿಟ್ಟು ಒಬ್ಬನೇ ಇದ್ದಾಗ ನೀನೇನಾದ್ರು ಬಂದಿದ್ಯಾ ನನ್ನ ಕಷ್ಟ ಸುಖ ನೋಡೋದಕ್ಕೆ ಅಂತ ಹೇಳ್ತಿದ್ರೆ ಏನು ನಿನ್ನ ಕಷ್ಟ ಸುಖ? ಅವಳೇನು ಸಾಚಾನ, ಆಕೆ ಏನು ಒಳ್ಳೆಯವಳು, ಅವಳು ಎಂಥ ಕೆಲಸ ಮಾಡಿದಾಳೆ ಅಂತ ಗೊತ್ತಿದೆ ಅಲ್ವಾ? ಈ ಮನೆಗೆ ಎಷ್ಟೆಲ್ಲ ದ್ರೋಹ ಮಾಡಿದಾಳೆ, ಆದರೂ ಕೂಡ ಏನು ಒಳ್ಳೆಯವಳು ಅಂತ ಹೇಳಿ ಕರ್ಕೊಂಡು ಬಂದಿದ್ಯಲ್ಲ, ಬುದ್ಧಿ ಬೇಡವಾ ನಿಂಗೆ? ಅವಳು ಏನು ಎಂತು ಅಂತ ನಿನಗೆ ಗೊತ್ತಿಲ್ವಾ ಅಂತ ಮುರಾರಿ ಹೇಳ್ತಿದ್ರೆ ನನ್ನ ಹೆಂಡತಿ ಬಗ್ಗೆನೇ ಹೇಳ್ತೀಯ ಅಂತ ಕೆನ್ನೆಗೆ ರೊಪ್ಪ ಅಂತ ಬಾರಿಸೇ ಬಿಡ್ತಾರೆ. ಅಷ್ಟರಲ್ಲಿ ಜಾನಕಿ ಅಮ್ಮ ಬರ್ತಾರೆ. ಏನಾಯಿತು ಏನು ಅಂತ ಕೇಳ್ತಿದ್ರೆ ಇನ್ನೇನಮ್ಮ, ಅವನ ಹೆಂಡತಿಗೆ ಎಂಥವಳು ಅಂತ ಗೊತ್ತಿದ್ದು ಸುಮ್ಮನೆ ಇಟ್ಕೊಂಡು ಮನೆಗೆ ಸೇರಿಸ್ಕೊಂಡಿದ್ದಾನಲ್ಲ, ಮನೆಗೆ ಮಹಾಮಾರಿನೇ ಕರ್ಕೊಂಡು ಬಂದಿದ್ದಾರಲ್ಲ, ಏನು ಹೇಳಬೇಕು ಇದಕ್ಕೆಲ್ಲ ಅಂತ ಹೇಳ್ತಿದ್ದಾರೆ. ಯಾಕಪ್ಪ ಅವ್ನು ನಿನ್ನ ತಮ್ಮ ಅಲ್ವಾ, ಯಾಕೆ ಈ ರೀತಿ ರೇಖಾಡ್ತಾ ಇದೆಯಾ ಅಂತ ಕೋದಂಡವ್ರನ್ನ ಜಾನಕಿ ಅಮ್ಮ ಪ್ರಶ್ನೆ ಮಾಡಿದ್ದಕ್ಕೆ, ಯಾರು ಇವ್ನು ನನ್ನ ತಮ್ಮ, ನೀವು ಎಲ್ಲ ಬಿದ್ದಿದ್ದವನ್ನ ಸಿಕ್ ಬಂದು ಸಾಕಿದ್ರೆ ಇವ್ನು ನನ್ನ ತಮ್ಮ ಹೇಗಾಗಕ್ಕಾಗತ್ತೆ, ಇವ್ನಿಗೇನು ಯೋಗ್ಯತೆ ಇದೆ ಅಂತ ಹೇಳ್ತಾರೆ. ಇದರಿಂದಾಗಿ ಕೋದಂಡ ಸಾರಿ ಕೋದಂಡವರ ಮಾತಿನಿಂದ ಮುರಾರಿ ಮನಸ್ಸಿಗೆ ನೋವಾಗುತ್ತೆ. ಈ ಕಡೆ ಜಾನಕಿ ಅಮ್ಮ ಆ ರೀತಿಯೆಲ್ಲ ಮಾತಾಡಬಾರ್ದು ಅಂದಾಗ ಪರವಾಗಿಲ್ಲ ಅಮ್ಮ, ಇರೋದನ್ನೇ ತಾನೇ ಹೇಳಿದ್ದು, ಇನ್ನು ಮುಂದೆ ನಾನು ಇಲ್ಲಿರುವುದಿಲ್ಲ ಅಂತ ಹೇಳಿ ತುಂಬ ಬೇಜಾರು ಮಾಡಿಕೊಂಡು ಮುರಾರಿ ಅಲ್ಲಿಂದ ಹೋದರೆ ಆ ಕಡೆ ರಾಮಾಚಾರ್ಯ ಲ್ಯಾಪ್ಟಾಪಲ್ಲಿ ತನ್ನ ಹೆಂಡ್ತಿನ ನೋಡ್ತಾ, ಎಷ್ಟು ಸುಂದರವಾಗಿದ್ದೀರಾ ನೀವು, ಏನೇ ಕಾಟ ಕೊಟ್ಟರು ಎಷ್ಟು ಖುಷಿ ಆಗುತ್ತೆ ಅನ್ಗೊತ್ತಾ, ನಿಮ್ಮನ್ನು ನೋಡದೆ ಇರೋಕ್ಕಾಗಲ್ಲ, ನಿಮ್ಮ ಜೊತೆ ಮಾತಾಡದೆ ಇರೋಕ್ಕಾಗಲ್ಲ, ನಿಮ್ಮ ಜೊತೆನೇ ಇರಬೇಕು ಅಂತ ಅನಿಸುತ್ತೆ, ನಿಮ್ಮ ಕೇಶರಾಶಿನ ಎಷ್ಟು ಚಂದ ಇದೆ ಅಂತ ಹೇಳಿ ಲ್ಯಾಪ್ಟಾಪನ್ನೇ ನೋಡಿದ್ದೆ ರಾಮಾಚಾರಿ ಕಳೆದು ಹೋಗ್ತಾ ಇದ್ರೆ ಫೈನಲಿ ಅಲ್ಲಿಗೆ ಬಬ್ಲಿ ಸರ್ ಬದಲಾಗಿ ಪಾಪ ಪಾಂಡುವಿನ ಎಂಟ್ರಿ ಆಗಿದೆ. ಈ ಕಡೆ ಅವರು ಈ ಕಡೆ ಬಬ್ಲಿ ಸರ್ನ ಬಾಮಾಯ್ದಾನು ಏನೋ ಆಗಿದ್ದಾರೆ, ಅವ್ರು ಇನ್ನೂ ಅದನ್ನು ಹ್ಯಾಂಡಲ್ ಮಾಡ್ತಿದ್ದಾರೆ. ಏನಪ್ಪ ನೀನು ಫೋಟೋನಲ್ಲೇ ಕಳೆದೋಗ್ತಿದ್ಯಲ್ಲ, ಫೋಟೋದಲ್ಲೇ ಮುತ್ಕೊಟ್ಟು ಹೆಂಡ್ತಿನ ನೆನೆಸ್ಕೋತಾ ಇದೆಯಾ, ಏನು ಕತೆ, ಏನು ಮನೇಲಿ ಏನು ಜೋರ ಹಾಗೆ ಹೀಗೆ ಅಂತಿದ್ರೆ ಹಾಗೇನಿಲ್ಲ ಸರ್ ಅಂತ ಹೇಳ್ತಿದ್ದಾರೆ. ನಾನು ಏನು ಮಾಡಲಿ, ನನ್ನ ಸಂಸಾರ ಫೋನ್ನಲ್ಲೇ ಆಗೋಗ್ಬಿಟ್ಟಿದೆ, ಕೆಲಸ ಅದು ಇದು ಅಂತಲೇ ಬ್ಯುಸಿ ಆಗಿಬಿಡ್ತೀವಿ, ನೀನು ಅಪ್ಪ ಕಳೆದೋಗ್ಬಿಡ್ಬೇಡ, ಮನೆಗೆ ಹೋಗುವಂತೆ, ಅದಕ್ಕೂ ಮೊದಲಾಗಿ ಆಫೀಸಲ್ಲಿ ಸರ್ ಬರ್ತಿದ್ದಾರೆ, ಹುಷಾರಾಗಿರೋ, ಮೀಟಿಂಗ್ ಇದೆ ಹಾಗೆ ಹೀಗೆ ಅಂತ ಎಚ್ಚರಿಸ್ತಾರೆ. ಆ ಕಡೆ ಚಾರು ಜ್ಯೋತಿಯ ಒಂದು ಹರಕೆಯನ್ನು ತೀರಿಸೋದಕ್ಕೆ ಮುಂದಾಗ್ತಿದ್ದಾಳೆ. ಕೈಯಲ್ಲಿ ಜ್ಯೋತಿ, ತಲೆಯಲ್ಲಿ ಜ್ಯೋತಿ ಹಿಡ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಅಕ್ಕ ಜ್ಯೋತಿದು ಹರಕೆ ತೀರಿಸ್ತಿದ್ದಾಳೆ, ಏನು ಮಾಡುದು ಅಂದಾಗ ನನ್ನ ಹತ್ರ ಏನು ಒಂದೇ ಬತ್ತಳಿಕೆ ಇದೆ ಅಂತ ಅನ್ಕೊಂಡಿದ್ಯಾ, ಬೇಕಾದಷ್ಟಿದೆ ಅಂತ ಹೇಳ್ತಿದ್ದಾರೆ. ಅದ್ರ ನಡುವೆ ಕೋದಂಡವರು ವೈಶಾಖಗೆ ಕಾಲ್ ಮಾಡ್ತಾರೆ. ಎಲ್ಲಿದ್ಯಾ ವೈಶಾಖ ಏನು ಅಂತ ಕೇಳ್ತಿದ್ರೆ ಅದು ಅದು ಆ ದೇವಸ್ಥಾನದಲ್ಲಿ ಇದ್ದೀನಿ ಅಂದಾಗ ನಾನು ಕೂಡ ಅಲ್ಲೇ ಇದ್ದೀನಿ ಅಂತ ಹೇಳ್ಬಿಡ್ತಾರೆ. ಏನು ಮಾತಾಡ್ತಿದ್ರ ಅಂತ ರಪ್ಪಂತ ವೀಲ್ ಚೇರ್ ಮೇಲೆ ಕುತ್ಕೊಂಡ್ಬಿಡ್ತಾಳೆ. ಕೋದಂಡವ್ರು ನೋಡ್ತಿದ್ದಾರೆ ಅಂತ ವೈಶಾಖ, ಬಟ್ ಮನೇಲೇ ಇದ್ದಾರೆ, ನಾನು ನಿನ್ನ ನೆನಪು ಮಾಡ್ಕೋತಿದ್ದೀನಿ ಅಂತ ವೈಶಾಖಗೆ ತುಂಬ ರೊಮ್ಯಾಂಟಿಕ್ ಆಗಿ ಕೋದಂಡವರು ಮಾತನಾಡ್ತಾ ಇದ್ರೆ, ಇಲ್ಲಿ ರುಕ್ಕು ಜೊತೆ ಬಂದಿದ್ದೆ, ಅವಳು ವೀಲ್ ಚೇರಲ್ಲಿ ನನ್ನ ಕೂರಿಸ್ಕೊಂಡು ಹೊರಗಡೆ ಕರ್ಕೊಂಡು ಬಂದಿದ್ಲು ಅಂದಾಗ ನಾನು ಕೂಡ ನಿನ್ನ ನೋಡಬೇಕು ಅನ್ಸ್ತದೆ, ಅದೆಷ್ಟು ಬೇಗ ಮನೆಗೆ ಬಾ ಅಂತಾರೆ. ಇಲ್ಲಾಂದರೆ ರುಕ್ಕುನ ಕಳಿಸ್ಬಿಡು, ನಾನೇ ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನಪ್ಪ ಮಾಡ್ಬೋದು ಮಾಡೋದು ಅಂತ ತಲೆ ತಲೆ ಕೆಚ್ಕೋತಿದ್ದಾಳೆ ಇಲ್ಲಿ ವೈಶಾಖ. ಪರವಾಗಿಲ್ಲ, ಇಲ್ಲಿ ರುಕ್ಕುಗೆ ತುಂಬ ಬೇಜಾರಾಗುತ್ತೆ ಅವಳನ್ನು ಕಳಿಸಿದ್ರೆ, ಇಲ್ಲ ನಾವು ಆದಷ್ಟು ಬೇಗ ಬರ್ತೀವಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಯಾರ್ದಕ್ಕ ಏನು ಕತೆ ಫೋನು ಅಲ್ಲಿ ಅಂತ ಹೇಳಿ ರುಕ್ಕು ಕೇಳ್ತಿದ್ರೆ, ಅಯ್ಯೋ ನನ್ನ ಗಂಡ ಕುಡ್ಕ ಕುಡಿಯೋದಕ್ಕೆ ಮಾಡೋ ಕೆಲಸ ಇಲ್ಲ ಅಂತ ಹೇಳಿ ನನಗೆ ಕಾಲ್ ಮಾಡಿಬಿಟ್ಟು ರೊಮ್ಯಾಂಟಿಕ್ ಅಂತ ಹೇಳಿ ತಲೆ ತಿಂತಾ ಇದ್ದಾನೆ ಅಂತ ಹೇಳ್ತಾರೆ. ನಂತರ ಹೇಳ್ತಾ ಇದ್ದೆ ಅಲ್ವಾ ಚಾರುನ ಹೇಗೆ ನಾನು ಸ್ಟಾಪ್ ಮಾಡ್ತೀನಿ ಅಂತ ನೋಡ್ತಾ ಇರು, ಯಾವ ಬತ್ತಳಿಕೆ ಇದೆ ಅಂತ ಹೋಗಿ ಮೊದಲು ಕಂಬಳಿ ತೊಗೊಂಬ ಅಂತ ಹೇಳಿ ರುಕ್ಕು ಕೈಲಿ ಕಂಬಳಿ ತೋರಿಸ್ಕೋತಾರೆ. ಇಬ್ಬರು ಕೂಡ ಕಂಬಳಿನ ಹೊತ್ಕೊಂಡಿದ್ದೆ. ಆ ದೇವಸ್ಥಾನದಲ್ಲಿ ಜೇನುಹುಳ ಇರತ್ತೆ, ಕಲ್ಲಿಟ್ಕೊಂಡಿದ್ದೆ, ಏನು ಕತೆ ಈಗ ಗೊತ್ತಾಯ್ತಾ ಅಂತ ರುಕ್ಕು ಕೇಳಿದಕ್ಕೆ ಗೊತ್ತಾಯ್ತು ಅಕ್ಕ, ಕಲ್ಲಿಂದ ಜೇನುಹುಳಕ್ಕೆ ಹೊಡಿತೀಯ, ಜೇನುಹುಳು ಚೆದ್ರೋಗುತ್ತೆ, ಆಮೇಲೆ ನೋಡ್ತಾ ಇರು ಏನಾಗತ್ತೆ ಅಂತ ಅಲ್ವಾ ಅಂತ ಕೇಳಿದಕ್ಕೆ ಹೌದು, ಮೊದಲೇ ಬುಂಡೆ ಹೊಡ್ಸ್ಕೊತಾಳೆ, ಆಮೇಲೆ ಮುಖ ಕೂಡ ಕುರೂಪಿ ಆದರೆ ಸಖತ್ತಾಗಿರ್ದ್ರೆ ಅವಳನ್ನ ನೋಡೋದಕ್ಕೆ ಅಂತ ಹೇಳಿ ಕಲ್ಲು ತಗೊಂಡು ಜೇನ್ಗೆ ಹೊಡೆದೇ ಬಿಡ್ತಾರೆ. ಜೇನ್ಗೆ ಕಲ್ಲಿನ ಏಟು ಬೀಳ್ತಿದ್ದಾಗೆ ಚದರಿ ಹೋಗುತ್ತೆ. ಈ ಕಡೆ ಎಲ್ಲರೂ ಕೂಡ ಜೇನು ಹುಳ ಅಂತ ಹೇಳಿ ಅಲ್ಲಿಂದ ಓಡೋಗ್ತಿದ್ರೆ ಈ ಕಡೆ ಚಾರು ಮಾತ್ರ ಹಂಚದೆ ಅಳುಕದೆ ತನ್ನ ಒಂದು ವ್ರತವನ್ನು ಮುಂದುವರಿಸ್ತಿದ್ದಾಳೆ, ಜ್ಯೋತಿನ ಇಟ್ಕೊಂಡಿದ್ದೆ. ಈ ಕಡೆ ಎಲ್ಲರೂ ಕೂಡ ಓಡ್ ಹೋಗಿ ಜೇನು ಹುಳ ಬರ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪುರೋಹಿತರು ಕೂಡ ಬಂದಿದ್ದೆ, ಅಮ್ಮ ಜೇನು ಅಮ್ಮ ತುಂಬ ತೊಂದರೆ ಆಗ್ಬಿಡುತ್ತೆ, ಕಚ್ಬಿಟ್ರೆ ತೊಂದರೆ ಆಗುತ್ತೆ, ನಡಿಯಮ್ಮ ಇಲ್ಲಿಂದ, ದಯವಿಟ್ಟು ಬೇಡ ಅಂತ ಹೇಳ್ತಿದ್ರೆ, ಇಲ್ಲ ಗುರುಗಳೇ, ದೇವ್ರಗೋಸ್ಕರ ಇಲ್ಲಿ ವ್ರತ ಮಾಡ್ತಿದ್ದೀನಿ, ಅಕ್ಕನಿಗೋಸ್ಕರ ದೇವರ ಇಚ್ಛೆಯಿಂದ ವ್ರತ ಕಂಪ್ಲೀಟ್ ಆಗಲೇಬೇಕು ಅಂತ ಹೇಳಿ ದೇವರ ಮುಂದೆ ವ್ರತ ಮಾಡ್ತಿರೋದ್ರಿಂದ ದೇವರೇ ಕಾಪಾಡ್ತಾನೆ ನನ್ನ ಅಂತ ಹೇಳಿ ಚಾರು ಅಲ್ಲಿ ವ್ರತವನ್ನು ಮಾಡ್ತಿದ್ದಾಳೆ. ಫೈನಲಿ ಜೇನು ಹುಳ ಬಂದರು ಹಂಚ್ತಾ ಇಲ್ಲ. ಹಾಗಿದ್ರೆ ಇದರಿಂದ ಚಾರುನ ಕಾಪಾಡೋದು ಯಾರು? ಆಪದ್ ಬಾಂಧವನ ಎಂಟ್ರಿ ಆಗತ್ತಾ? ಯಾರಪ್ಪ ಆಪದ್ ಬಾಂಧವನಾಗಿ ಎಂಟ್ರಿ ಕೊಡೋದು ಇಲ್ಲಿ? ಚಾರುನ ಕಾಪಾಡೋದಕ್ಕೆ ಕಿಟ್ಟಿನೇ ಬರಬಹುದಾ? ಏನು ಕತೆ? ವೈಶಾಖ ರುಕ್ಕು ಕತೆ ಏನಾಗ್ಬೋದು? ಅವ್ರು ಏನೇ ಪ್ಲಾನ್ ಮಾಡಿದ್ರು ಖಂಡಿತವಾಗ್ಲೂ ಕೂಡ ಅದು ಯಾವುದೂ ಯಶಸ್ವಿ ಆಗೋದಿಲ್ಲ, ಸಕ್ಸಸ್ ಆಗೋದಿಲ್ಲ. ಬಟ್ ಹೇಗೆ ಚಾರು ತನ್ನ ವ್ರತವನ್ನು ಕಂಪ್ಲೀಟ್ ಮಾಡ್ತಾರೆ? ಗುಂಡು ಹೊಡಿಸ್ಕೊಳ್ಳೋ ಮುಡಿ ಕೊಡೋ ಶಾಸ್ತ್ರ ಹರಕೆ ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.